ಕೇಸರಿ ಮನೆಯಲ್ಲಿ davangere ಲೋಕಸಭೆ ಟಿಕೆಟ್ನ ದಂಗಲ್ ಜೋರಾಗಿದ್ದು, ಸಿದ್ದೇಶ್ವರ್ಗೆ ಟಿಕೆಟ್ ಕೊಡಬೇಡಿ ಎನ್ನುವಂತಹ ಪಟ್ಟು ಈಗ ನಾಯಕರುಗಳಿಂದ ಕೇಳಿಬರ್ತಾ ಇದೆ. ಪಾರದರ್ಶಕ ಸಮೀಕ್ಷೆ ನಡೆಸಿ ನಂತರ ಟಿಕೆಟ್ ಕೊಡಿ ಅನ್ನೋದು ಮಾಜಿ ಸಚಿವ ರೇಣುಕಾಚಾರ್ಯ ಅವರ ಆಗ್ರಹ. ಯಡಿಯೂರಪ್ಪ ಬಳಿ ಸ್ಥಳೀಯ ಕಾರ್ಯಕರ್ತರ ಭಾವನೆಯನ್ನ ನಾವು ತಿಳಿಸಿದ್ದೀವಿ. ಯಾರಿಗೆ ಟಿಕೆಟ್ ಕೊಟ್ಟರೂ ಸಮೀಕ್ಷೆ ನಡೆಸಿ ಗೆಲ್ಲುವ ಅಭ್ಯರ್ಥಿಗೆ ನೀಡಲಿ ಅನ್ನೋದು ರೇಣುಕಾಚಾರ್ಯ ಅವರ ಹೇಳಿಕೆ. ಬಿಎಸ್ವೈ ಭೇಟಿ ಬಳಿಕ ಮಾಜಿ ಸಚಿವ ರೇಣುಕಾಚಾರ್ಯ ಈ ಹೇಳಿಕೆ ಕೊಟ್ಟಿದ್ದಾರೆ.
ಹಾಲಿ ಎಂಪಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತಹ ಒಂದು ಬೇಡಿಕೆ ಇಟ್ಟಿದ್ದೀರಾ ಅಂತ.
ನೋಡೋಣ, ಕೊಡಬೇಕು ಕೊಡಬಾರ್ದು ಅಂತ ಹೇಳೋ ಅಧಿಕಾರ ನಮಗಿಲ್ಲ. ನಾವೆಲ್ಲ ಬಂದು ಸಮೀಕ್ಷೆ ಮಾಡಿಸ್ರಿ. ನಾವು ಪಕ್ಷದ ಸಭೆಯಲ್ಲಿ ಹೇಳಿದ್ವಿ, ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಸಮೀಕ್ಷೆ ಮಾಡಿಸ್ರಿ, ಸಮೀಕ್ಷೆ ಒಳಗೆ ಯಾರಿಗೆ ಬರುತ್ತೆ ಅವ್ರಿಗೆ ಕೊಡ್ರಿ ಅಂತ ಹೇಳಿದಿವಿನ, ಇನ್ನೊಬ್ರಿಗೆ ಕೊಡಬೇಡ ಅಂತ ನಾವು ಹೇಳೋದಿಲ್ಲ. ಐದಾರು ಜನ ಆಕಾಂಕ್ಷಿ, ಪ್ರಬಲ ಆಕಾಂಕ್ಷಿ ಹೇಳಿದ್ವಿ, ನನಗೆ ಕೊಡ್ಬೇಕಂತ ಹೇಳೋದು ಸಮೀಕ್ಷೆ ಮಾಡಿಸ್ರಿ, ಸಮೀಕ್ಷೆ ಆಧಾರದ ಮೇಲೆ ಕೊಡ್ರಿ ಅಂತ ಹೇಳಿದ್ವಿ. ನಾವು ಯಾರ ವಿರುದ್ಧ ಚಾಡಿ ಮತ್ತೊಂದಲ್ಲ, ಸಮೀಕ್ಷೆ ಮಾಡಬೇಕಂತ ಹೇಳಿದ್ವಿ, ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಹೇಳಿದ್ದೀವಿ.
ಹಾಲಿ ಎಂಪಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.